Hey guys, ಎಲ್ಲರಿಗೂ ನಮಸ್ಕಾರ and welcome to my YouTube channel Political Demon. ಇವತ್ತು resilience ಅಂದರೆ ಏನು ಅಂತ ತಿಳ್ಕೊಳ್ಳೋಣ. resilience ಅಂದರೆ ನೀವೇನೋ ಕೆಲಸ ಆಗಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಬಟ್ ಅದು ಎಷ್ಟೋ ದಿನಗಳಾದರೆ, ಎಷ್ಟೋ ವರ್ಷಗಳು ಆದರೆ, ಎಷ್ಟೋ ಪ್ರಯತ್ನಗಳಾದ್ಮೇಲೂ ಕೂಡ ಅದು ನಿಮ್ಮ ಕೈಗೆ ಎಟ್ಕಲ್ಲ. ಸೊ ಈ ಟೈಮಲ್ಲಿ ಕೆಲವೊಂದು ಜನ ಏನು ಮಾಡ್ತಾರೆ, ಅದರಿಂದ ಬಿಟ್ಟು ಬೇರೆ ಒಂದು ಗೋಲ್ನ ಸೆಟಪ್ ಮಾಡ್ಕೊತಾರೆ. ಬಟ್ ಇನ್ನಿಷ್ಟು ಕೆಲವೊಂದು ಜನ ಅದೇ ಪ್ರಯತ್ನನ ಕಂಟಿನ್ಯೂಸ್ ಆಗಿ ಮಾಡ್ತಾ ಮಾಡ್ತಾ ಆ ಕೆಲಸ ಆಗುವವರೆಗೂ ಬಿಡಲ್ಲ. ಸೊ ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಈ ವರ್ಷದ UPSC topper. ಅವರು 4 ಸಲ ಪ್ರಿಲಿಮ್ಸ್ನ ಫೇಲ್ ಆದರು, 5ನೇ ಸತಿ ಪ್ರಿಲಿಮ್ಸ್ ಪಾಸ್ ಆಗಿ, ಮೈನ್ಸ್ ಪಾಸ್ ಆಗಿ, ಇಂಟರ್ವ್ಯೂ ಪಾಸ್ ಆಗಿ IAS ಆಗ್ತಾರೆ. ಸೊ ನಿಮಗೆ ಏನಾದರೂ ಆಗಬೇಕಂದ್ರೆ ಸತತ ಪ್ರಯತ್ನವಿದ್ದರೆ ಅಷ್ಟೇ ಅದು ಆಗೋದು. ಇವತ್ತು ವರ್ಲ್ಡ್ ಸಿಕ್ಕಾಪಟ್ಟೆ ಕಾಂಪಿಟೇಟಿವ್ ಇದೆ. ಎಷ್ಟೋ ಜನ ಎಷ್ಟೋ ವರ್ಷಗಟ್ಟಲೆಯಿಂದಾನೇ ಟ್ರೈ ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ಒಂದು ಪೊಲಿಟಿಕಲ್ ಸಿಸ್ಟಮ್, ಎಜುಕೇಷನ್ ಸಿಸ್ಟಮ್ ಆಗಿರ್ಬೋದು, ಅದನ್ನೆಲ್ಲ ಮೀರಿಸಿ ನೀವು ಸಕ್ಸಸ್ಫುಲ್ ಆಗಬೇಕು ಅಂದರೆ ನಿಮ್ಮಲ್ಲಿ ಇರುವಂತಹ ಆ ಒಂದು ಆಟಿಟ್ಯೂಡ್ ಅಷ್ಟೇ ಮ್ಯಾಟ್ರ್ ಆಗೋದು. ಇವತ್ತು ಭಾಳಷ್ಟು ಜನ ಈಗೋ ತುಂಬ ಕೆಟ್ಟದು ಅಂತ ಹೇಳ್ತಾರೆ, ಬಟ್ ನನ್ನ ಪ್ರಕಾರ ಈಗೋ ತುಂಬ ಒಳ್ಳೆಯದು. ಅದು ನಿಮಗೆ ಯಾರ ಹತ್ರನೂ ತಲೆ ಬಗ್ಸೋಕ್ಕೆ ಬಿಡಲ್ಲ, ಯಾರ ಹತ್ರನೂ ಸರೆಂಡರ್ ಆಗೋಕ್ಕೆ ಬಿಡಲ್ಲ. ನಿಮ್ಮ ಡ್ರೀಮ್ಸ್ ಆಯಿತು, ನಿಮ್ಮ ಗೋಲ್ಸ್ ಆಯಿತು, ಅದರಿಂದ ಓಡು ಅಂತ ನಿಮಗೆ ಕಾನ್ಸ್ಟೆಂಟ್ ರಿಮೈಂಡರ್ ಕೊಡ್ತಾ ಇರುತ್ತೆ. ಸೊ ನೀವು ಆ ಈಗೋನ ಇಟ್ಕೊಂಡು ನಿಮ್ಮ ಗೋಲ್ಸ್ನ ಪರ್ಸ್ಯೂ ಮಾಡೋದು ಈ ಒಂದು ಯುಗದಲ್ಲಿ ಬಹಳಷ್ಟು ಮುಖ್ಯ ಅಂತ ನನಗೆ ಅನಿಸುತ್ತೆ. ಭಾಳಷ್ಟು ಜನ ಏನು ಅನ್ಕೊಂತಾರೆ, ಒಂದು ಪ್ರಯತ್ನ ಆಯಿತು, ಎರಡು ಪ್ರಯತ್ನ ಆಯಿತು, ಬಿಟ್ಟು ಬಿಡೋಣ ಅಂತ ಅನಿಸುತ್ತೆ. ಬಟ್ ನೀವು 100ನೇ ಪ್ರಯತ್ನದಲ್ಲೂ ಗೆಲ್ಬೋದು, ಎಲ್ಲ 10ನೇ ಪ್ರಯತ್ನದಲ್ಲೂ ಗೆಲ್ಬೋದು. ಅದು it is not determine, but ನಿಮ್ಮ ಪ್ರಯತ್ನ it is very necessary. So ನೀವು ಮಾಡುವ ಕೆಲಸದಿಂದ ಯಾವತ್ತೂ ಹಿಂದೇಟ್ ಹಾಕಬೇಡಿ ಅಂತ ಈ ಒಂದು ಚಿಕ್ಕ ಮೋಟಿವೇಶ್ನಲ್ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಂತಹ ಹಲವಾರು ವಿಡಿಯೋಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you, see you in my next vlog.